ಫೆಬ್ರವರಿ 28ರಿಂದ 3 ದಿನ ವಿಜಯನಗರದಲ್ಲಿ ಹಂಪಿ ಉತ್ಸವ ನಡೆಯಲಿದ್ದು ಸಿದ್ಧತೆ ಜೋರಾಗಿದೆ. ಉತ್ಸವಕ್ಕೆ ಬರುವ ಜನರಿಗೆ ವಾಹನಗಳ ಸಮಸ್ಯೆ ಆಗದಂತೆ ಹಂಪಿ ಸುತ್ತಮುತ್ತಲಿನ 150 ಎಕರೆ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಅನಂತಶಯನ ಗುಡಿ ರೈಲ್ವೆ ಮೇಲ್ಸೇತುವೆಯ ಬಳಿಯಿಂದ ಕಡ್ಡಿರಾಂಪುರ ಹಂಪಿ ಬಳಿಯವರೆಗೂ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಹಂಪಿ ಉತ್ಸವಕ್ಕೆ ಸಂಚಾರ ಸುಗಮವಾಗಬೇಕು, 3 ದಿನಗಳ ಕಾಲ ಸಾರ್ವಜನಿಕರು ಪೊಲೀಸ್ ಇಲಾಖೆ ಸೇರಿದಂತೆ ಇತರೆ ಇಲಾಖೆಗಳಿಗೂ ಸ್ಪಂದಿಸಬೇಕು ಅಂತ ಪೊಲೀಸ್ ಇಲಾಖೆ ಮನವಿ ಮಾಡಿದೆ. ಶುಗರ್ ಫ್ಯಾಕ್ಟರಿ ಕಣ್ಣ ಮುಚ್ಚಾಲೆ ಆಟಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಬೆಳೆದು ನಿಂತ ಕಬ್ಬು ಕಟಾವು ಮಾಡಲು ಸಕ್ಕರೆ ಕಾರ್ಖಾನೆ ಅನುಮತಿ ನೀಡದೇ ಇರೋದ್ರಿಂದ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಕಬ್ಬು ಬೆಳೆಸುವಾಗಿನ ಒಪ್ಪಂದದಂತೆ ಕಬ್ಬು ಖರೀದಿಸಬೇಕಿದ್ದ ಸಿರಗುಪ್ಪದ ದೇಶನೂರಿನ ಎನ್ಎಸ್ಎಲ್ ಶುಗರ್ಸ್ ಫ್ಯಾಕ್ಟರಿ ಕಟಾವಿನ ಅವಧಿ ಮೀರಿದರೂ ಖರೀದಿಗೆ ಮುಂದಾಗಿಲ್ಲ. ಸದ್ಯ ಮಾರುಕಟ್ಟೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ 3,150 ರೂಪಾಯಿ ಇದೆ. ಆದರೆ ಕಬ್ಬನ್ನು ಜಮೀನಿನಲ್ಲೇ ಸುಟ್ಟು ತರಲು ಕಾರ್ಖಾನೆ ತಾಕೀತು ಮಾಡಿದೆ. ಈ ರೀತಿ ಸುಟ್ಟು ಕಬ್ಬು ಕಟಾವು ಮಾಡಿದ್ರೆ ಟನ್ಗೆ ಕೇವಲ 1,550 ರೂಪಾಯಿ ಬೆಲೆ ಕೊಡ್ತಾರೆ. ಪ್ರತಿ ಎಕರೆಗೆ ಲಕ್ಷಾಂತರ ಖರ್ಚು ಮಾಡಿ ಕರಡಿಗಳ ದಾಳಿಯಿಂದ ಬೆಳೆ ರಕ್ಷಣೆ ಮಾಡಿಕೊಂಡಿದ್ದೇವೆ. ಈಗಾಗಲೇ ಕಬ್ಬಿನ ಕಟಾವು ಅವಧಿ ಮೀರಿದ್ದು ಇನ್ನೊಂದು ವಾರ ಕಳೆದರೆ ಕಬ್ಬು ಹಾಳಾಗುತ್ತೆ. ಸಕ್ಕರೆ ಕಾರ್ಖಾನೆ ರೈತರಿಗೆ ವಂಚನೆ ಮಾಡ್ತಾ ಇದೆ ಅಂತ ನೋವು ತೋಡಿಕೊಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.